ಈ ತುಂಗಭದ್ರಾ ನದಿಯ ದಡದಲ್ಲಿ ಉತ್ತರ ಭಾಗದ ಕಿತ್ತೂರು ರಾಣಿ ಚೆನ್ನಮ್ಮನ ಉದ್ಯಾನವನ ಅಂತಕ್ಕಂಥ ನಾಮಕರಣ ಮಾಡಿ ಉದ್ಘಾಟನೆ ಮಾಡ್ತೀವಿ. ಈ ಸಮಾರಂಭದಲ್ಲಿ ಗ್ರಾಮ ಮಾಸ್ತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಗೀತಾ ಅವರು, ಎಲ್ಲ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಗ್ರಾಮದ ಅಂತ ವರ್ಗದ ಕೊಡೋರು ಮತ್ತೆಲ್ಲ ನಮ್ಮ ಸಮಾಜದ ಅಧ್ಯಕ್ಷರು ವೀರಣ್ಣ, ಅಪ್ಪಪ್ಪ, ಶಿಲ್ಪಾ ಮೇಡಮ್ ಅವರು, ಎಲ್ಲ ಸದಸ್ಯರು, ಸಮಾಜದ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ ಸ್ನೇಹಿತರೆ, ಇಲ್ಲಿ ಬಂದ ಎಲ್ಲ ನಾಗರಿಕ ಬಂಧುಗಳೇ, ಮಾಧ್ಯಮ ತಮ್ಮೆಲ್ಲರಿಗೂ ಕಿತ್ತೂರು ರಾಣಿ ಚೆನ್ನಮ್ಮ ಶುಭಾಶಯ ಕೋರಲಿಕ್ಕೆ. ಭಾಳ ಜನಕ್ಕೆ ಗೊತ್ತಾಯ್ತು ಇಲ್ಲೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಈ ಹೊನ್ನಾಳಿ ದೇವನಾಯಕನಹಳ್ಳಿ ಅಂತ ಏನು ಟಿ ಬಿ ಸರ್ಕಲ್ ಅಂತ ಕರಿತೇವಲ್ಲ, ಈಗ ಮೂವತ್ತು ಚಿಕ್ಕ ಐವತ್ತು ವರ್ಷದ ಹಿಂದೆ ಎಪ್ಪತ್ತ ಎಪ್ಪತ್ತನೇ ಇಸ್ವಿಯಲ್ಲಿ ನಾನು ವಿದ್ಯಾಭ್ಯಾಸ ಮುಖ್ಯಂತ ಬಂದ ನನಗೆ ಎಪ್ಪತ್ತೈದನೇ ಇಸ್ವಿಯಲ್ಲಿ ಬ್ರಿಟಿಷರು ಆಗಿನ ಕಾಲದಲ್ಲಿ ಆಯ್ಕೆ ಗಿರಿ ಪದ್ಧತಿ ವಾಟರ್ ಮ್ಯಾನೇಜ್ಮೆಂಟ್ ತೊಟ್ಟಿದ ನೀರು ಪ್ರತಿ ಮುನ್ನೂರ ಅರವತ್ತು ನೀರು ಅಳತೆ ಮಾಡ್ತಾರೆ. ಬ್ರಿಟಿಷ್ ಅಧಿಕಾರ ಬಂತ ಯಾಕೆ ಬಂದಂತೆ ಬ್ರಿಟಿಷ್ ಕಾಲದಲ್ಲಿ ಆ ನೀರು ಎಷ್ಟು ಲೆಕ್ಕ ಬರಬೇಕು ಅನ್ನೋದನ್ನು ನಿಖರವಾಗಿ ಹೇಳ್ಬಿಟ್ಟಂತೆ. ಅದರ ಇದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಕಳಿಸಿತ್ತು. ಹಂಗಿಂದ ಇವತ್ತೊಂದು ಈ ತುಂಗಭದ್ರಾ ನದಿಯಲ್ಲಿ ನೀರಿನ ಪ್ರಮಾಣ ಅಳತೆ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಅವರು ಕಳಿಸಿದ್ರು. ಈಗಲೂ ಸಹ ಐತಿ, ಇದು ಪತ್ತೆ ಸಾಕಿ ಇತ್ತು. ಅವ್ರಿಗೆ ಟಿವಿಯಲ್ಲಿ ಕುಂತಂತ ಸಂದರ್ಭ ಹೇಳಿದ್ರು, ಸರ್ ನೀವು ಪವಿತ್ರವಾದ ಜನ ಹೊನ್ನಾಳಿ ತಾಲೂಕಿನವರು, ಯಾಕೆ ಸರ್ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಈ ದೇವನಾಯಕನಲ್ಲಿ ಇದೆಯಲ್ಲ ಈ ತುಂಗಭದ್ರಾ ಸಂಗಮ, ಇದು ಇಡೀ ಕರ್ನಾಟಕದಲ್ಲೇ ವಿಶಿಷ್ಟವಾದಂಥ ಗುಣ ಹೊಂದಿತ್ತು. ಮತ್ತೆ ಭೂಮಿ ಅದರದ್ದೇ ಆಕಾರದಲ್ಲಿ ತಿರುಗುತ್ತೋ, ಸೂರ್ಯ ಹೇಗೆ ಭೂಮಿ ಸುತ್ತ ತಿರುಗ್ತಾನೆ, ಚಂದ್ರ ಸುತ್ತಾನೋ, ಅದೇ ರೀತಿಯಲ್ಲಿ ಈ ಹೊನ್ನಾಳಿ ದೇವನಾಯಕನಲ್ಲಿ ಇಡೀ ಕರ್ನಾಟಕದ ಹಿಂದಿನ ಮೈಸೂರು ರಾಜ್ಯ, ಈಗಿನ ಕರ್ನಾಟಕದ ಕೇಂದ್ರ ಬಿಂದು ಇದು. ಹೆಂಗೆ ಅಂತ ಕೇಳಿದಾಗ, ಇಲ್ಲಿ ನಮ್ಮ ಹೊಸೂರು, ನಮ್ಮ ರಾಜ್ಯದ ತಮಿಳುನಾಡು ಹೊಸೂರು, ಬೆಂಗಳೂರು ಪಕ್ಕದಲ್ಲಿ ಹೊಸೂರುವರೆಗೆ ಲೆಕ್ಕ ತಗೊಂಡ್ರೆ, ಈ ಕಡೆ ಬೀದರ್ ತಗೊಂಡು ಬೀದರ್ ಹೈದರಾಬಾದ್ ಕರ್ನಾಟಕ ತಗೊಂಡ್ರೆ, ಈ ಕಡೆ ಕೇರಳ ಬಾರ್ಡರ್ ಸೌತ್ ಕರ್ನಾಟಕ ಕೇರಳ ಬಾರ್ಡರ್ ತಗೊಂಡ್ರೆ, ಈ ಕಡೆ ಗೋವಾ ಬಾರ್ಡರ್ ಸೌತ್ ತಗೊಂಡ್ರೆ ಸಾವು ಯಾಕೆ ವ್ಯಾಟಿಕನ್ ಮೈಲ್ ಅಂತ ಅಂತಾರೆ. ಮೈಲಿ ಈಗ ನನಗೆ ಕಿಲೋಮೀಟರ್ ಇಲ್ಲ, ಆ ವ್ಯಾಟಿಕನ್ ಮೈಲಿ ಪ್ರಕಾರ ಇದು ಹತ್ತು ಕಿಲೋಮೀಟರ್ ಹೆಚ್ಚು ಕಮ್ಮಿ ಈ ಕಡೆ ಇರ್ಬೋದು, ಈ ಕಡೆ ಇದು ಕೇಂದ್ರ ಬಿಂದು ಇದು. ಅಂತ ಕೇಂದ್ರ ಬಿಂದು ನಮ್ಮ ತಾಲೂಕಿನಲ್ಲೇ ಐತಿ, ನಮ್ಮ ಪಕ್ಕದಾಗೆ ಐತಿ ಅನ್ನೋದು ಬಹಳ ಸೌಭಾಗ್ಯವಂತ ಮಾತು. ವಿಶೇಷವಾಗಿ ಹಿಂದೆ ಬಂದು ಮಹಾರಾಜರು ಈ ದೇ ರಾಜ್ಯವನ್ನು ಆಳ್ತಂತ ಕಾಲದಲ್ಲಿ ಅವರ ಆಸ್ಥಾನದಲ್ಲಿದ್ದ ವಿಶೇಷ ಇದು. ವಿಶೇಷ ಈ ಸೇತುವೆ ಕಟ್ಟಿ ನೂರು ವರ್ಷ, ಈ ಸೇತುವೆ ನೂರು ವರ್ಷ, ನೂರು ವರ್ಷ ಆದ್ರೂ ಏನೋ ಇದು ಅಂತ ಪುಣ್ಯ ನಮ್ಮ ಕಾಲದಲ್ಲಿ ಒಂದೇ ಸೋತು.
ಇರಲಿ ಅಂತ ಒಂದು ಇತಿಹಾಸ ಒಂದು ಪ್ರಸಿದ್ಧಿ. ಅದೇ ರೀತಿ ನೂರು ವರ್ಷದಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಹಾತ್ಮ ಗಾಂಧಿಯವರು ಹೊನ್ನಾಳಿ ಬಂದಿದ್ದಾರೆ. ಈ ಹಳೆಯ ಪ್ರವಾಸಿ ಮಂದಿರ ಓತುಂಡ ಪ್ರವಾಸಿ ಮಂದಿರ ಅದಕ್ಕೋಸ್ಕರ ಕಳೆದ ನಾಲ್ಕು ವರ್ಷದಿಂದ ಪ್ರೇಮ್ ಕುಮಾರ್ ಬಂಡಿಗಡ್ಡೆ ಅಂತ ಒಂದು ಸಲಹೆ ಕೊಟ್ಟು ಮಹಾತ್ಮ ಗಾಂಧಿ ಜಯಂತಿ ಸರ್ ನೋಡ್ರಿ, ಮಹಾತ್ಮ ಗಾಂಧೀಜಿ ಬಂದೋಗಿದ್ದಾರೆ, ಯಾಕೆ ಅದು ಪ್ರತಿಮೆ ಮಾಡಬಾರ್ದು ಅಂತ ಹೇಳಿ. ಆಯ್ತಪ್ಪ, ಮುಂದಿನ ವರ್ಷ ಗಾಂಧಿ ಜಯಂತಿ ಮಾಡೋಣ ಅಂತ ಹೇಳಿ ಅದನ್ನ ಎಲ್ಲಿಡಬೇಕು, ಒಂದು ಗೌರವ ಅಸಹ್ಯ ಮಾಡೋದು ಏನೋ ಮಾಡಿ ಒಂದು ಕೋಮುಗಲಭೆ ಇನ್ನೊಂದು ಆಗ್ತಾ ಒಂದು ವರ್ಷದಲ್ಲಿ ಎಲ್ಲರೂ ಸಲಹೆ ಮೇಲೆ ಹೊನ್ನಾಳಿ ಪ್ರವಾಸಿ ಮಂದಿರಲ್ಲೇ ಇರಲಿ, ಅವ್ರು ಬಂದೋಗಿದ್ದೆ ಪ್ರವಾಸಿ ಮಂದಿರಕ್ಕೆ ಅಂತ ಹೇಳಿ ಬಗ್ಗೆ ಹೊನ್ನಾಳಿ ಪ್ರವಾಸಿ ಮಂದಿರದಲ್ಲಿ ಇವತ್ತು ಗಾಂಧೀಜಿಯ ಪ್ರತಿಮೆ ಸ್ಥಾಪನೆ. ಬಹುಶಃ ದೇಶದಲ್ಲಿ ರಾಜ್ಯದಲ್ಲಿ ನಾನು ಬಹಳ ದೇಶದಲ್ಲಿ ಸುತ್ತೇನೆ, ಬಹಳ ರಾಜ್ಯ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯ ನೋಡಿದ್ದೀನಿ, ಒಂದು ಹದಿನೈದು ಇಪ್ಪತ್ತು ದೇಶ ನೋಡಿದ್ದೀನಿ, ಎಲ್ಲೂ ಸಹ ಒಂದೇ ಗ್ರಾಮ ಪಂಚಾಯತಿ ಒಂದೇ ಪ್ರತಿಮೆ, ಇದು ಪಟ್ಟಣ ಪಂಚಾಯತಿ, ಹೊನ್ನಾಳಿ ಪಟ್ಟಣ ಪಂಚಾಯತಿ ಪುರಸಭೆಗೆ ಈಗ ಮಾಸ್ತಿ ಪಂಚಾಯತಿ. ಇಷ್ಟೊಂದು ಮಹಾತ್ಮರ ಪ್ರತಿಮೆಗಳು ಬಹುಶಃ ದೇಶದಲ್ಲಿ ರಾಜ್ಯದಲ್ಲಿ ಎಲ್ಲಿ ಯಾವ ಊರಲ್ಲೂ ಇರ್ಲಿಕ್ಕಿಲ್ಲ. ಇದೊಂದು ನಮ್ಮ ತಾಲೂಕಿನ ಇತಿಹಾಸ ಅಂತಕ್ಕಂಥ ಹೇಳಿದ್ದು ಹೆಮ್ಮೆ ಪಡ್ತಾರೆ. ಆ ಈ ಮಾಸ್ತಿ ಗ್ರಾಮ ಪಂಚಾಯತಿಗಿಂತ ಅಭಿನಯ ಸಲ್ಲಿಸಲೇಬೇಕಾದ ಒಂದನೇದಾಗಿ ಮಾಸ್ತಿ ಗ್ರಾಮ ಪಂಚಾಯತಿಯಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಅಲ್ಲಿ ತರಳು ಸಮುದಾಯ ಭವನ ಆಗ್ತಾ ಇತ್ತು. ನಾವು ಬಹಳ ಜನ ಏನ್ ಮಾಡಿದ್ರು, ಅಲ್ಲಿ ಬಸವಣ್ಣ ಸರ್ಕಲ್ ಅಂತ ಹೇಳಿದ್ರು. ನಮ್ಮ ಕೈಲಿಲ್ಲಪ್ಪ ಶಾಸಕರಲ್ಲಿ ಗ್ರಾಮ ಪಂಚಾಯತ್ಗೆ ಅರ್ಜಿ ಕೊಟ್ಟರು. ಅವ್ರ ಸಮಾಜದ ಅರ್ಜಿ ಕೊಟ್ಟರು. ಆವಾಗ ಗ್ರಾಮ ಪಂಚಾಯತ್ ದೊಡ್ಡ ಮನಸ್ಸು ಮಾಡಿ ಎಲ್ಲ ಇಡೀ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಜಾತ್ಯತೀತ ವರ್ಗಾತೀತವಾಗಿ ಅಲ್ಲಿ ಬಸವಣ್ಣನವರ ಸರ್ಕಲ್ ಇರಲಿ ಅಂತ ಲಿಖಿತವಾಗಿ ಆದೇಶ ಕೊಟ್ಟಾದ್ಮೇಲೆ ಅಲ್ಲೊಂದು ಬೋರ್ಡ್ ಹಾಕಿದ್ರು ಬಸವ. ಹಿಂಗೆ ಬಂದಂಗೆ ನಮ್ಮ ದೊಡ್ಡ ಸರ್ಕಲ್, ನಮ್ಮ ಮನೆ ಮುಂದೆ ಸರ್ಕಲ್ ಐತೆ, ವಿಜಯ ಸಂಗಮೇಶ್ವರ ಸರ್ಕಲ್ ಅಂತ ಹೇಳಿ ಅದಕ್ಕೂ ಸಹ ನಾಮಕರಣ ಮಾಡಿದ್ರು. ಎಲ್ಲ ಗ್ರಾಮ ಗ್ರಾಮ ಎಲ್ಲ ಸರ್ಕಲ್ ಅದಕ್ಕೂ ಸಹ ಅವರೊಂದು ಪರ್ಮಿಷನ್ ಕೊಡುವರು. ಎರಡು ಮೂರನೇ ದಿನ ಇಲ್ಲಿ ಪರ್ಮಿಷನ್ ಕೊಡುವರು ಸ್ವಾಮಿ ಕಿತ್ತೂರು ಚೆನ್ನಮ್ಮ ಉದ್ಯಾನವನ. ಆ ಕಡೆ ಹೋದ ತಕ್ಷಣ ವರ್ಗ ಮೂರು ಹೊಡೆದ ನೂರು ವರ್ಷ ಆಗತ್ತೆ, ವಿಶೇಷ ಪಕ್ಷ ಒಂದು ವಿಶೇಷ ಸಣ್ಣ ಪ್ರತಿಮೆ ಯಾಕೆ ಮಾಡಿಸಬಾರ್ದು ಅಂತ ಹೇಳಿದ್ರು. ಖಂಡಿತ ನಮಗೆ ಅದನ್ನು ಹೇಳ್ತಿದ್ದೆ, ಅದನ್ನು ಮಾಡ್ತಾರೆ. ಅದು ಮುಂದೆ ಹಂಗೆ ಹೋದ ತಕ್ಷಣ ಇನ್ನೂ ಸಮಸ್ಯೆಗಳಿಲ್ಲ ಮುಂದೆ ಅದು ನಮ್ಮ ದೇವನಾಥನಹಳ್ಳಿ ಅವ್ರು ಪಟ್ಟಣ ಪಂಚಾಯತಿಯಿಂದ ದೇವನಾಥನಹಳ್ಳಿಯ ಕನಕದಾಸ ಸರ್ಕಲ್ ಅಂತ ಹೇಳಿ ಅವ್ರು ಪರ್ಮಿಷನ್ ತಗೊಂಡು ಅಲ್ಲೂ ಸಹ ಸಮಾಜ ಬಾಂಧವರು ಸೇರಿಕೊಂಡು ಒಂದು ಪ್ರತಿಮೆಯನ್ನು ಅನಾವರಣ, ಕನಕದಾಸರ ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಹಾಗೆ ಮುಂದೆ ಹೋದ ತಕ್ಷಣ ಸಂಗೊಳ್ಳಿ ಕೋಡಿ ಮಂಜಣ್ಣ ಸರ್ಕಲ್ ಅಂತ ಇತ್ತು. ಕೋಡಿ ಮಂಜಣ್ಣ ಬಾಯಸ್ ಕೋಡಿ ಮಂಜಣ್ಣ ಸರ್ಕಲ್, ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಆಗಿಲ್ಲ, ಸಂಗೊಳ್ಳಿ ರಾಯಣ್ಣ ವೃತ್ತ. ಅದಾದ್ಮೇಲೆ ಸರ್ವಜ್ಞ ಸರ್ವಜ್ಞ ನಾನು ಜಯಂತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನೀವೆಲ್ಲ ಸಮಾಜ ಸಮಾಜ ಬಾಂಧವರೆಲ್ಲ ಸೇರ್ಕೊಂಡು ಅದು ರೋಡಿಗೆ ಸರ್ವಜ್ಞ ಸಮಸ್ತ ಬೋರ್ಡ್ ಸಹ ನಾಮಕರಣ ಮಾಡಿದ್ದಾರೆ. ಮುಂದಕ್ಕೆ ಹೋದಂತ ತಕ್ಷಣ ತಕ್ಷಣ ಈಗ ಮಠ ಮಠದಲ್ಲಿ ಚೆನ್ನಯ್ಯ ಸ್ವಾಮಿ ಸರ್ಕಲ್ ಅಂತ ಕಾಣ್ತದೆ. ಆ ಕಡೆ ಬಸವಣ್ಣ ಬಾಬಾ ಇದ್ದಾರೆ.
ಎಚ್ ಎಸ್ ದೇವನಾಥ ಅದು ಟಿ ಬಿ ಅದು ಎಚ್ ಕಡ್ಕಂಟೆ ಕ್ರಾಸ್ ಕ್ರಾಸ್ಗೆ ಎಚ್ ಎಸ್ ಹೊಸಕೋಟೆಯವರು ಹೊನ್ನಾಳಿ ಬಂದರು ಮಾಡ್ಕೊಂತವ್ರು ಯಾವ ಸ್ಟ್ಯಾಚು ಮಾಡಿಸ್ಕೊಂಡು ಅಲ್ಲಿ ಸ್ಟ್ಯಾಚು ಮಾಡಿ ಈಗ ನಮ್ಮಲ್ಲಿ ಸ್ಥಾಪನೆ ಆಗಿದೆ. ಇಷ್ಟೊಂದು ಇತಿಹಾಸವನ್ನು ಹೊಂದಿರ್ತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಅಂತ ಹೇಳಿ. ಈಗ ನಾನು ಲೋಕೋಪಯೋಗಿ ಪಿ ಡಬ್ಲ್ಯೂ ಇಲಾಖೆ ಹೇಳಿದ್ದು, ಈ ಪಾರ್ಕಿಂಗ್ ಸಂಪೂರ್ಣವಾಗಿ ವೆಹಿಕಲ್ಗಳಾಗಿ ದನಕರುಗಳ ಬರುವ ರೀತಿಯಲ್ಲಿ ಗಾಡಿ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ ಈಗಾಗಲೇ ಅವರು ಸೂಚನೆ ಕೊಟ್ಟಿದ್ದಾರೆ. ಒಳ್ಳೆ ಗಾಡಿ ಯಾರು ಪೆಟ್ಟಿಗೆ ಮಾಡಿಕೊಂಡು ಸ್ಕೂಟರ್ ಸಹ ಒಳಪಡ್ದಂಗೆ ಗಾಡಿ ಮತ್ತು ತಾವು ಹೇಳಿದ ಒಳ್ಳೆ ಗಿಡಗಳು ಹಾಕಿ ಗಿಡಗಳು ಹಾಕಿ ಮುಂದಿನ ದಿನದಲ್ಲಿ ಚೆನ್ನಾಗೆಲ್ಲ ಸಹಕಾರ ನಮಗೆ ಪ್ರತಿಯೊಂದು ಮಾಡ್ತಾನೆ. ಒಳ್ಳೆ ಉದ್ಯಾನವನ ಸಹ ಮಾಡ್ತಾನೆ. ಗಾಡಿ ಮಾಡಿಕೊಟ್ಟು ಆದಷ್ಟು ಯಾಕಂದ್ರೆ ಗಾಡಿ ಹೊಳೆ ಬಂದಾಗ ಬೇರೆ ಕಾಲದಾಗ ಹೊರಗಡೆ ಒಳ್ಳೆ ಬಂದ ತುಂಬ ಮನೆಯಲ್ಲಿ ದುಡ್ಡು ಭಾಳ ಜನ ಅದು ಬಂದಾಗ ಕೂತ್ಕೊಳ್ಳೋಂಥ ಪಾರ್ಕ್ ಅಂತ ಮಾಡಿದ ಮೇಲೆ ಸಾಕು ಸ್ಟೇಜ್ ಆಗಿ ಸಾಕು. ಒಂದು ಅಲ್ಲಲ್ಲಿ ಒಂದು ನಾಲ್ಕು ನಾಲ್ಕು ಒಂದು ನಾಲ್ಕು ಟೇಬಲ್ ಟೇಬಲ್ ಹಾಕಿ ಒಂದು ಪಾರ್ಕ್ ಟೈಪ್ ಅಭಿವೃದ್ಧಿ ಪಡಿಸ್ಕೊಳ್ತೀನಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಟ್ಟು, ಇವಾಗ ಸಮಾಜ ಬಾಂಧವರು ಭಾಳ ದಿವಸ ಬರ್ತಿತ್ತು, ನಾಲ್ಕು ಮೂರು ವರ್ಷ ಅಂತಲ್ಲ ಮೂರು ವರ್ಷ. ಮೊನ್ನೆ ದೇವರಲ್ಲಿ ಪದ್ಮ ಪ್ರಶಾಂತ್ ಬಹುಶಃ ಪ್ರಶಾಂತ್ ಬಂದ್ರೆ ಮುಂದಿನ ಮೀಟಿಂಗ್ಗೆ ನಾವು ಅರ್ಜೆಂಟ್ ಮಾಡ್ಕೊಂಡಿದ್ವಿ. ಒಂದು ಮುಂದಿನ ತಾಯಿ ಬಂದಿದ್ದೀನಮ್ಮ ಪದ್ಮಮ್ಮ ಯಾವ ಕಡೆ ಕರ್ಕೊಂಡ್ಬಂದಿಲ್ಲ ನೀನು? ಹೌದು, ಸರಿ ಬಿಡ್ತಾ ಹಂಗಾಗಿ ನೋಡುವ ಹೇಳ್ದ, ನೀನು ಇದು ಪ್ರಪೋಸ್ ಮಾಡ್ತಾರೆ ಅಂದ್ರೆ ನಾನೇ ಅನುಮೋದನೆ ಮಾಡ್ಬಿಡ್ತೇನೆ. ನೀನು ಗಂಡ ಏನಾದ್ರು ಪ್ರಪೋಸ್ ಮಾಡಿದ್ರೆ ಮುಂದಿನ ಮೀಟಿಂಗ್ ಹಾಕ್ಬೋದು. ತಮಾಷೆ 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 ಮಾಡಿ ಅಷ್ಟೇ. ಅದಾಗಿ ಪ್ರದೇಶ ಆದಷ್ಟು ಪ್ರಯತ್ನ ಮಾಡ್ತೇವೆ. ನಮ್ಮೆಲ್ಲ ಸಮಾಜ ಬಾಂಧವರು ಇವತ್ತು ವೈಯಕ್ತಿಕವಾಗಿ ಹೊನ್ನಾಳಿ ಮತ್ತು ನ್ಯಾಮತಿ ಕ್ಷೇತ್ರ ಜನತೆ ಪರವಾಗಿ ಇವತ್ತು ಒಂದು ವೀರ ರಾಣಿ ಚೆನ್ನಮ್ಮ ಜಗತ್ ಪ್ರಸಿದ್ಧ ಬ್ರಿಟಿಷರು ಹೋರಾಟ ಅವ್ರ ಇತಿಹಾಸ ಇತ್ತು ಪ್ರಥಮ ಅಂತ ವ್ಯಕ್ತಿಗಳಿಗೆ ಹೋಗುವಂಥ ಒಳ್ಳೆಯ ಕಣ್ಣೀರು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಮತ್ತೊಂದೆಲ್ಲ ಸಮಾಜ ಬಾಂಧವರಿಗೆ ಭಗವಂತ ಸಾಧನೆ ಎಲ್ಲ ಅಷ್ಟಮಿತ್ರರಿಗೆ, ಸ್ನೇಹಿತರಿಗೆ, ಮಾಧ್ಯಮರಿಗೆ ಮತ್ತೊಮ್ಮೆ ಅಭಿನಂದನೆ ಶುಭಾಶಯ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.